ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಬದುಕಿನ ದಾರಿ ಚಾನಲ್ ನಿಮಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಗೆಳೆಯರೇ, ತಮಿಳುನಾಡಿನಲ್ಲಿ ದಾಖಲೆಯೊಂದನ್ನು ನಿರ್ಮಾಣ ಮಾಡಲಿಕ್ಕೆ ಹೊರಟಿದೆ. ಅಲ್ಲಿ ವಿಶ್ವದ ಅತಿ ಎತ್ತರದ ಮುರುಗನ ದೇವಾಲಯ ನಿರ್ಮಾಣವಾಗುತ್ತಿದೆ. ಪಶ್ಚಿಮದ ಘಟ್ಟದಲ್ಲಿ ಸುಂದರವಾದ ಮೂರ್ತಿ ನಿಲ್ಲಲಿರುವ ಮಲೇಷಿಯಾದಲ್ಲಿರುವ ಮುರುಗನ ದೇವಾಲಯಕ್ಕೆ ಸವಾಲೊಂದನ್ನು ಎದುರಿಸಲಾಗುತ್ತದೆ. ಈ ವಿಗ್ರಹ ನಿರ್ಮಾಣಕ್ಕೆ 146 ಕೋಟಿ ರೂಪಾಯಿಯನ್ನು ಖರ್ಚು ಮಾಡುತ್ತಿದೆ. ಹಾಗಾದರೆ ನೋಡೋಣ ಬನ್ನಿ, ಈ ವಿಗ್ರಹದ ಕಥೆಯನ್ನು ಹಾಗೆಯೇ ಈ ವಿಗ್ರಹದ ಹಿಂದೆ ಇರುವ ರಹಸ್ಯವೇನೆಂದು ಈ ವಿಡಿಯೋದಲ್ಲಿ ನಾವು ನೋಡೋಣ.
ಸ್ನೇಹಿತರೆ, ನಾವು ತಮಿಳುನಾಡನ್ನು ದೇವಾಲಯಗಳ ನಾಡು ಎಂದು ಹೇಳಿದರೆ ತಪ್ಪಾಗಲ್ವೇನೋ. ಅಲ್ಲಿ ಸಾಕಷ್ಟು ಪುರಾತನ ದೇವಾಲಯಗಳಿವೆ. ಶೈವ ಮತ್ತು ವೈಷ್ಣವ ಪಂಥ ದೇವಾಲಯಗಳ ಜೊತೆ ಶಾಕ್ತ ಪಂಥದ ದೇವಾಲಯಗಳು ಕೂಡ ಅಲ್ಲಿವೆ. ಮಧುರೈ, ಕನ್ಯಾಕುಮಾರಿ, ತಿರುವಣ್ಣಾಮಲೈ, ಚಿದಂಬರಂ, ಕಂಚಿ ಸೇರಿದಂತೆ ನಾನಾ ದೇವಾಲಯಗಳು ವಿಶ್ವವಿಖ್ಯಾತಿಯನ್ನು ಪಡೆದುಕೊಂಡಿವೆ. ಇಂತಹ ದೇವಾಲಯಗಳ ಪೈಕಿ ವಿಶೇಷವಾಗಿ ನಿಲ್ಲುವುದು ಈ ಮುರುಗನ ದೇವಾಲಯ ಕೂಡ. ನಮ್ಮಲ್ಲಿ ದೇವಸೇನಾಧಿಪತಿ ಎಂದು ಕರೆಸಿಕೊಂಡಂತಹ ಕಾರ್ತಿಕೇಯನನ್ನು ಪೂಜಿಸುವವರು ಸಾಕಷ್ಟು ಜನರಿದ್ದಾರೆ. ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಏನು ಬರವಿಲ್ಲ. ಕುಕ್ಕೆಯಲ್ಲಿ ಸುಬ್ರಹ್ಮಣ್ಯ ದೇವಾಲಯ ಜಗದ್ವಿಖ್ಯಾತಿಯನ್ನು ಪಡೆದುಕೊಂಡಿದೆ. ಘಾಟಿಯ ಸುಬ್ರಹ್ಮಣ್ಯ ದೇವಾಲಯವೂ ಕೂಡ, ನಾಗಲಮಡಿಕೆಯ ದೇವಾಲಯಗಳು ಕೂಡ ತುಂಬ ಪ್ರಸಿದ್ಧಿಯನ್ನು ಪಡೆದಿವೆ. ಇಷ್ಟಾದರೂ ತಮಿಳುನಾಡಲ್ಲಿ ಮುರುಗನ ಆರಾಧನೆ ಹೆಚ್ಚಾಗಿದೆ. ಹೀಗಾಗಿ ಈ ಮುರುಗನನ್ನು ತಮಿಳು ದೈವ ಎಂದು ಗುರುತಿಸಲಾಗುವುದು. ಹಾಗೆಯೇ ತಮಿಳರು ಮುರುಗನನ್ನು ತಮ್ಮ ಮೂಲ ದೈವ ಎಂದು ಗುರುತಿಸುತ್ತಾರೆ. ಮುರುಗನಿಂದ ಅಗಸ್ತ್ಯರು, ಅಗಸ್ತ್ಯರಿಂದ ನಾವು ಎನ್ನುವುದು ತಮಿಳರ ನಂಬಿಕೆ. ಅಲ್ಲಿರುವ ಸಿದ್ಧ, ವಿದ್ಯೆ, ಯುದ್ಧ ಎಲ್ಲವುಗಳನ್ನು ಶಿವನಿಂದ ಮುರುಗನಿಗೆ, ಮುರುಗನಿಂದ ಅಗಸ್ತ್ಯರಿಗೆ ಅನ್ನುವುದು ಅವರ ತಮಿಳರ ನಂಬಿಕೆ. ಹೀಗಾಗಿ ಅಲ್ಲಿ ಫೇಮಸ್ ಹೆಸರು ಯಾವುದಾದರೂ ಇದ್ದರೆ ಅದು ಮುರುಗ ಅನ್ನುವುದು, ಅಥವಾ ಮುರುಗನಿಗೆ ಸಂಬಂಧಿಸಿದ ಸಿದ್ಧ, ಶ್ರವಣ, ಆರ್ಮುಗ, ಕಾರ್ತಿವೇಳ, ಮೇಲು, ವೇಲಾಯುಧ, ಪಳನಿಯಪ್ಪ ಮುಂತಾದ ಹೆಸರುಗಳು ಜಗತ್ತಿನಲ್ಲಿ ತಮಿಳರು ಎಲ್ಲಿರುತ್ತಾರೋ ಅಲ್ಲಿ ಮುರುಗ ಇರುತ್ತಾನೆ. ಹೀಗಾಗಿ ಶ್ರೀಲಂಕಾ, ಮಲೇಷಿಯಾ, ಸಿಂಗಾಪುರ್ ಹೀಗೆ ತಮಿಳರು ಎಲ್ಲಿ ಕಾಣಿಸುವವರೋ ಅಲ್ಲಿ ಮುರುಗನ ದೇವಾಲಯಗಳು ಕಾಣಿಸಿಕೊಳ್ಳುತ್ತವೆ. ಹಾಗೆಯೇ ಅಮೆರಿಕ ಇನ್ನಿತರ ದೇಶಗಳಲ್ಲಿ ತಮಿಳರ ಮುರುಗನ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಹಾಗೆಯೇ ತಮಿಳರಿಲ್ಲದ ಕಡೆಯೂ ಸಹ ಮುರುಘಾರಾಧನೆಯು ಇದೆ. ಮಧ್ಯ ಏಷ್ಯಾದಲ್ಲಿ ಅವರ ಆರಾಧ್ಯ ದೈವ ತೌಶಿ ಮಲೈಕ್, ಹಾಗಂದ್ರೆ ನವಿಲುಗಳ ರಾಜ. ಈ ಮಲೈಕ್ ಅನ್ನುವ ಪದ ಇದೆ ನೋಡಿ, ಇದು ತಮಿಳಿನ ಮೈಲ್ ಎಂಬ ಪದದಿಂದ ಬಂದಿದೆ. ಇದು ಸಂಸ್ಕೃತದ ಮಯೂರ ಎಂಬ ಪದದಿಂದ ಬಂದಿರಬಹುದು. ಇವರು ಆರಾಧಿಸುವುದು ಕೂಡ ಮಯೂರನನ್ನ, ಹಾಗೆಯೇ ಕಾರ್ತಿಕೇಯನನ್ನ.
ಈ ತಮಿಳುನಾಡಿನಲ್ಲಿ ಸಾಕಷ್ಟು ಮುರುಘ ದೇವಾಲಯಗಳಿವೆ. ಅದರಲ್ಲಿ 6 ದೇವಾಲಯಗಳನ್ನು ಶ್ರೇಷ್ಠ ದೇವಾಲಯಗಳಿಂದ ನಿರ್ಮಿಸಲಾಗಿದೆ. ಆ ಸ್ಥಳಗಳಲ್ಲಿ ಮುರುಘ ನೆಲೆ ನಿಂತ ಸ್ಥಳಗಳು. ಅದರಲ್ಲಿ ಮೊದಲನೆಯದು ಪಳ. ಆ ದೇವಾಲಯದಲ್ಲಿ ದಂಡಾಯುಧ ಪಾಣಿಯ ವಿಗ್ರಹವನ್ನ ಭೋಗರ್ ಸಿದ್ಧರು ನವಪಾಷಾಣಗಳಿಂದ ನಿರ್ಮಾಣ ಮಾಡಿದರು ಅನ್ನೋ ನಂಬಿಕೆ ಅಲ್ಲಿದೆ. ಹೀಗಾಗಿ ಪಳನಿಯಲ್ಲಿ ಅಭಿಷೇಕ ಪ್ರಸಾದವನ್ನ ತಿಂದರೆ ಸಕಲ ರೋಗಗಳು ನಿವಾರಣೆಯಾಗುತ್ತವೆಯಂತೆ ಅನ್ನೋ ನಂಬಿಕೆಯೂ ಕೂಡ ಅಲ್ಲಿದೆ. ಹಾಗೇನೇ ತೂತುಕುಡಿಯ ಜಿಲ್ಲೆಯಲ್ಲಿ ಸಮುದ್ರದ ಅಲೆಗಳಿಗೆ ಸವಾಲಿನಂತೆ ನಿಂತಿರುವ ಈ ತಿರುಚಂದರೈನ ಮುರುಘ ದೇವಾಲಯವಿದೆ. ಈ ದೇವಾಲಯ ತಮಿಳುನಾಡಿನಲ್ಲಿರುವ ಪ್ರಸಿದ್ಧ ಮುರುಘ ದೇವಾಲಯಗಳಲ್ಲಿ ಅನ್ನುವುದು ಒಂದು ಹೆಸರುಗೊಂಡಿದೆ. ಸಮುದ್ರ ದಡದಲ್ಲಿರುವುದರಿಂದ ಅದರ ಮಹತ್ವ ಮತ್ತಷ್ಟು ಹೆಚ್ಚಾಗುತ್ತದೆ. ಹಾಗೆಯೇ ಕುಂಬಕುಡಂನಲ್ಲಿರುವ ಸ್ವಾಮಿಮಲೈ ಅಲ್ಲಿಯೂ ಕೂಡ ಮುರುಘನ ದೇವಾಲಯವಿದೆ. ಚೆನ್ನೈ ಬಳಿಯಲ್ಲಿರುವ ತಿರುತ್ತನಿಯ ಸಮೀಪ ಮಧುರೈನ ತಿರುಂಪುರಂ ಕುಂದ್ರಂ ಹಾಗೂ ಪಳಮುದರ್ ಚೋಳೈಗಳಲ್ಲಿ ಕೂಡ ಮುರುಘನ ದೇವಾಲಯವಿದೆ. ಇದರ ಜೊತೆಗೆ ಸಿಖಲ್ನಲ್ಲಿರುವ ಸಿಂಗಾರ್ವೇಲ್ ದೇವಾಲಯ, ಮುರುಗನ ಮಲೈನ ಸುಬ್ರಹ್ಮಣ್ಯ ದೇವಾಲಯ, ಹಾಗೆ ಸಾಕಷ್ಟು ದೇವಾಲಯಗಳನ್ನ ತಮಿಳುನಾಡಿನಲ್ಲಿ ನೋಡಬಹುದು. ಮರಕದ ಮುರುಘ ದೇವಾಲಯವು ಕೂಡ ಕೊಯಮತ್ತೂರಿನಿಂದ ಸುಮಾರು 15 ಕಿಲೋಮೀಟರ್ಗಳವರೆಗೆ ದೂರದಲ್ಲಿದೆ. ಇದನ್ನು ಮುರುಗನ 7ನೆಯ ವಾಸಸ್ಥಾನ ಎಂದು ಕರೆಯಲಾಗಿದೆ. ಇಲ್ಲಿರುವ ದೇವಾಲಯ ಸರಿಸುಮಾರು 12ನೇ ಶತಮಾನಗಳಲ್ಲಿ ನಿರ್ಮಾಣವಾಗಿದೆ ಎಂದು ಹೇಳುತ್ತಾರೆ. ಆದರೆ ಈ ಮೂರ್ತಿಯನ್ನ ನೋಡಿದರೆ ಸಾಕು, ಕೆಲವು ತಂತ್ರಜ್ಞಾನದ ವಿಜ್ಞಾನಿಗಳು ಹೇಳುವರು 2 ವರ್ಷಗಳ ಹಿಂದಿನ ದೇವಾಲಯ ಎಂದು ಹೇಳುತ್ತಾರೆ. ಹಾಗೆಯೇ ಅಲ್ಲಿನ ಸ್ಥಳೀಯರು ಕೂಡ ಹೇಳುತ್ತಾರೆ. ಈ ದೇವಾಲಯ ಬಳಿ ಸಿದ್ಧ ಪರಂಪರೆಯ 18ನೆಯ ಗುರು ಪಂಪಟಿ ಸಿದ್ಧರು ಇದ್ದ ಗುಹೆ ಕೂಡ ಇದೆ. ಹೀಗಾಗಿ ಈ ದೇವಾಲಯಕ್ಕೆ ಸಹಸ್ರಾರು ಇತಿಹಾಸ ಇದೆ ಎಂದು ಹೇಳಲಾಗುತ್ತದೆ. ಇತಿಹಾಸ ಸ್ಥಳದಲ್ಲಿ 184 ಅಡಿ ಎತ್ತರದ ಮುರುಗನ ಮೂರ್ತಿಯನ್ನ ನಿರ್ಮಿಸಲು ತಮಿಳ್ ಸರ್ಕಾರ ಮುಂದಾಗಿದೆ. 146.83 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡುವ ಅಲ್ಲಿರುವ ದೇವಾಲಯಗಳ ಉಸ್ತುವಾರಿಯನ್ನ ನೋಡುವ ಹಿಂದೂ ರಿಲಿಜಿಯನ್ ಹಾಗೂ ಚಾರಿಯಂಟ್ಗಳು ಹೇಳುತ್ತಿವೆ. ಹಿಂದೂ ರಿಲಿಜಿಯನ್ ಹಾಗೂ ಚಾರಿಯಂಟ್ಗಳು ಎಂದರೆ ನಮ್ಮಲ್ಲಿರುವ ಮುಜುರೈ ಇಲಾಖೆ ಅಂತ ಒಂದು ಇದೆ ನೋಡಿ, ಆ ತರಹದ ತಮಿಳಲ್ಲಿರುವ ದೇವಾಲಯದ ಉಸ್ತುವಾರಿಯನ್ನ ನೋಡಿಕೊಳ್ಳುವ ಒಂದು ಇಲಾಖೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯೆ ನೋಡುವ ಸಚಿವ PK Shekhar Babu, ಜಗತ್ತಿನಲ್ಲೇ ಅತಿ ದೊಡ್ಡ ಮುರುಗನ ವಿಗ್ರಹವಾಗಿದ್ದು, ಈ ವಿಗ್ರಹಕ್ಕೆ 110 ಕೋಟಿ ರೂಪಾಯಿಗಳನ್ನು ಮೀಸಲಾತಿ ಇಡಲಾಗಿದೆ. ಇದು ಮಲೇಷಿಯಾದಲ್ಲಿರುವ ಒಂದು ಗುಹೆಯ ಬಳಿಯಲ್ಲಿರುವ ಮುರುಗನಿಗಿಂತ 44 ಅಡಿಗಳಷ್ಟು ಎತ್ತರ ಇರುತ್ತದೆ ಎಂದು ಹೇಳಿದ್ದಾರೆ. ಗೆಳೆಯರೇ, ಮುರುಗ ಮಲೆಯಲ್ಲಿರುವ ಹೆಕ್ಸೋಗ್ನಲ್ ಅಂದರೆ ಅಷ್ಟಭುಜಾಕೃತಿಯ ಕಟ್ಟಡವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಮುರುಗನ ವಿಗ್ರಹ ಒಂದು ಸ್ಥಾಪಿಸಿ ಅದರ ಸಮೀಪವೇ ಮುರುಗನಿಗೆ ಸಂಬಂಧಿಸಿದ ಒಂದು ಮ್ಯೂಸಿಯಂ ಒಂದನ್ನು ಕೂಡ ನಿರ್ಮಾಣ ಮಾಡಲಾಗುತ್ತದೆ ಎಂದು ಮಾಹಿತಿ ತಮಿಳ್ ಸರ್ಕಾರದಿಂದ ಹೊರಬಿದ್ದಿದೆ. ತಮಿಳುನಾಡಲ್ಲಿ ಸಾಕಷ್ಟು ಕಡೆಗಳಲ್ಲಿ ಈ ರೀತಿಯ ವಿಗ್ರಹಗಳನ್ನು ಸ್ಥಾಪಿಸುವ ಕೆಲಸವನ್ನು ಮಾಡಲಾಗುತ್ತಿದೆ. ಈಗಾಗಲೇ ಮಲೇಷಿಯಾದಲ್ಲಿರುವ 140 ಅಡಿ ಎತ್ತರದ ವಿಗ್ರಹಕ್ಕಿಂತಲೂ ಹೆಚ್ಚು ಎತ್ತರದ ವಿಗ್ರಹ ಒಂದನ್ನು ಖಾಸಗಿ ದೇವಾಲಯಗಳಲ್ಲಿ ಒಂದರಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೇಲಂ ಹಿತಾಪುರದಲ್ಲಿ 46 ಅಡಿಗಳಷ್ಟು ಎತ್ತರದಲ್ಲಿ ವಿಗ್ರಹ ಒಂದು ನಿರ್ಮಾಣವಾಗಿದೆ. ಇದರ ಜೊತೆಗೆ ಈರೋಡ್ ಜಿಲ್ಲೆಯ ತಿಂಡಲ್ನಲ್ಲಿ ಸೇಲಾಯುಧ ಸ್ವಾಮಿಯ ದೇವಾಲಯದಲ್ಲಿ 184 ಅಡಿಗಳಷ್ಟು ಎತ್ತರದ ವಿಗ್ರಹ ಸ್ಥಾಪನೆಯಾಗುತ್ತಿದೆ. ಅದರ ಜೊತೆಗೆ ರಾಣಿಪೇಟೆಯ ಕುಮಾರಗಿರಿಯಲ್ಲಿ 114 ಅಡಿಗಳಷ್ಟು ಎತ್ತರದ ವಿಗ್ರಹ ಒಂದನ್ನು ಸ್ಥಾಪಿಸಿದ್ದಾರಂತೆ ಎಂದು ಶೇಖರ್ ಬಾಬು ತಿಳಿಸಿದ್ದಾರೆ. ಈ ಮೂಲಕ ತಮಿಳುನಾಡಿನ ಮುರುಗನ ವಾಸಸ್ಥಾನ ಎಂದು ಮಾಡಿ ಟೆಂಪಲ್ ಟೂರಿಸಂ ಹೆಚ್ಚು ಮಾಡುವ ಬಗ್ಗೆ ತಮಿಳು ಸರ್ಕಾರವು ಯೋಚಿಸುತ್ತಿದೆ. ಹಾಗೆಯೇ ನೋಡಿದರೆ ಇದೇ ಶೇಖರ್ ಬಾಬು ಅವರ ಪಕ್ಷದ ಸಾಕಷ್ಟು ನಾಯಕರು ಈ ಸನಾತನ ಧರ್ಮದ ನಾಶದ ಬಗ್ಗೆ ಮಾತನಾಡಿದ್ದಾರೆ. ಮುಖ್ಯಮಂತ್ರಿ ಸ್ಟಾಲಿನ್ ಅವರ ಮಗ ಉದಯನಿಧಿ ಸ್ಟಾಲಿನ್ ಕೂಡ ಇಂತಹದ್ದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಗೆಳೆಯರೇ, ಈ ಮುರುಗನ ವಿಗ್ರಹ ಎಂದರೆ ಕಣ್ಣು ಮುಂದೆ ಬರುವುದು ಮಲೇಷಿಯಾದ ಬದು ಗುಹೆಗಳ ಮುಂದೆ ಇರುವ ಮುರುಗನ ವಿಗ್ರಹ ಸುಮಾರು 4 ಕೋಟಿಗಳಷ್ಟು ವೆಚ್ಚದಲ್ಲಿ ನಿರ್ಮಾಣವಾಗಿದೆ. ಈ ದಿವ್ಯ ಮೂರ್ತಿಯ ಎತ್ತರ ಸುಮಾರು 140 ಅಡಿಗಳಷ್ಟಿದೆ. ಸ್ನೇಹಿತರೆ ನಮಸ್ಕಾರ. ನಮ್ಮ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ನೀವೇನಾದರೂ ನಮ್ಮ ವಿಡಿಯೋವನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಎಂದು ತಿಳಿಸುತ್ತಾ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತೇನೆ. ಈ ಸಂದೇಶವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.